ನಮ್ಮ ಹಕ್ಕು. ಬಡ ಮಕ್ಕಳನ್ನು ಬೀದಿಗೆ ತಳ್ಳುತ್ತಿರುವ KPS magnet ಶಾಲೆಗೆ ಹೇಳಿ ಧಿಕ್ಕಾರ.
ಅಧ್ಯಕ್ಷರುಗಳೆಲ್ಲ ಕಮಿಟಿ ಮಾಡಿ ನಾವು ಅರ್ಜಿ ಸಲ್ಲಿಸಿದಾಗ ಅವ್ರು ಯಾವತ್ತೂ ನಮಗೆ ರೆಸ್ಪಾನ್ಸಿಬಲ್ ಮಾಡಲಿಲ್ಲ BO ಸಾಹೇಬರು. ಆಗ ಸ್ಕೂಲ್ ಕೊರತೆ, ಸ್ಕೂಲಲ್ಲಿ ಮಾಸ್ಟ್ರುಗಳ ಕೊರತೆಯಿಂದ ವಿದ್ಯಾರ್ಥಿಗಳನ್ನ ನಮ್ಮ ಮುಂದೆಯೇ ಒಂದು 15 ಜನ TC ತಗೊಂಡು ಹೊರಟ್ರು. ಯಾವುದೇ ಕಾರಣಕ್ಕೂ ಇಲ್ಲಿ ಬಿಡಲ್ಲಪ್ಪ, ವಿದ್ಯಾ ಏನು ಇದು ಮಾಡೋಕ್ಕಾಗಲ್ಲ, ಇಲ್ಲಿ ಮಾಸ್ಟ್ರುಗಳಿಲ್ಲದೆ ಟೀಚರ್ಸ್ ಇಲ್ಲದೆ ಭಾರಿ ತೊಂದರೆಯಾಗಿದೆ. ಅದ್ರ ದೃಷ್ಟಿಯಿಂದ ನಾವು ಎಲ್ಲ ಹೊರಗಡೆ ಕರ್ಕೊಯ್ತಾ ಇದ್ದೀವಿ, ನಮ್ಮ ಮಕ್ಕಳುಗಳನ್ನ ನಾವೆಲ್ಲರೂ ಚೆನ್ನಾಗಿ ಓದಿಸ್ತೀವಿ ಅಂತ ಕರ್ಕೊಂಡು ಹೋದ್ರು. ಇದು ನಡೆದಂಥ ಸತ್ಯವಾದ ಘಟನೆ ಮೇಡಮ್ ಅವರೇ. ಹಂಗಾಗಿ ಈ ಸ್ಕೂಲ್ನ ಪರಿಸ್ಥಿತಿ ಹಿಂಗಾಗಿದೆ. ಇವತ್ತು ಈ ಶಾಲೆಗೆ ಒಳ್ಳೆ ಮಾಸ್ಟ್ರುಗಳನ್ನ ಹಾಕಿದ್ರೆ, ಆಮೇಲೆ ಟೀಚರ್ಗಳನ್ನ ಹಾಕಿದ್ರೆ, ಈಗ ಡೆಪ್ಯುಟೇಷನ್ ಮೇಲೆ ಹಾಕಿದ್ದಾರೆ. ಡೆಪ್ಯುಟೇಷನ್ ಮೇಲೆ ಏನು ಮಾಡ್ತಾರೆ ಮೇಡಮ್ ಅವರು? ನಮ್ಗೆ ಕೊಟ್ಟ ಸಂಬಳಕ್ಕೆ ಅವ್ರು ಕೆಲಸ ಮಾಡ್ತಾರೆ. ಅದೇ ಪರ್ಮನೆಂಟು ವರ್ಕರ್ಸ್ ಹಾಕಿದ್ರೆ ಈ ಸ್ಕೂಲು ಉದ್ಧಾರ ಆಯ್ತದೆ, ಇಲ್ಲರೂ ಉದ್ಧಾರ ಆಗಲ್ಲ. ಇದು ಸತ್ಯವಾದ ಘಟನೆ.
ಅಳಸಂದಕ್ಕೆ ಹೋಗ್ತಾರೆ ಮಕ್ಕಳು, ಇಲ್ಲಿಗೆ
ಇಲ್ಲಿಗೆ ಬರ್ತಾರೆ. ಅಳಸಂದಕ್ಕೆ ಹೋಗುವಂಥ ವಿದ್ಯಾರ್ಥಿಗಳೆಲ್ಲ ಇಲ್ಲೇ ಇರ್ತಾರೆ.
ಒಬ್ರು ಹೆಡ್ ಮಾಸ್ಟರ್ ಅವರೇ, ಅವರು
ನನ್ನನ್ನು ಸೇರಿಸ್ಕೊಂಡು ನಮ್ಗೆ ಇಂಗ್ಲೀಷ್ ವ್ಯಾಮೋಹ ಬಂದ್ಬಿಟ್ಟಿದೆ. ನನ್ನನ್ನು ಸೇರಿಸ್ಕೊಂಡು, ನಾನು ಬೇರೆಯವ್ರಿಗೆ ಉದಾಹರಣೆ ಕೊಡಲ್ಲ, ನನ್ನನ್ನು ಸೇರಿಸ್ಕೊಂಡು ಇಂಗ್ಲೀಷ್ ವ್ಯಾಮೋಹ ಬಂದ್ಬಿಟ್ಟಿದೆ. ನಮ್ಮ ಮಕ್ಕಳು ಎಲ್ಲ ಥರ ಓದಬೇಕು, ಕೂಲಿನಾರ ಮಾಡಲಿ ಏನಾರ ಮಾಡಲಿ ನಾವು ಇಂಗ್ಲೀಷ್ ಓದಿಸ್ಬೇಕು ನಮ್ಮ ಮಕ್ಕಳ. ಇಲ್ಲಿ ಏನಾಗಿದೆ ಅಂದರೆ, ನಾವು 10-15 ಜನ, ಈಗ ನಮ್ಮ ಬಸವೇಶ್ವರ ಸರ್ ಹೇಳಿದಾಗ 10-15 ಜನ TC ಆಗ್ತಾ ಹೋಗ್ತಾರೆ ಅಂದಾಗ ಇಲ್ಲಿ ಶಿಕ್ಷಕರು ಸರಿಯಿಲ್ಲ, ಸರಿಯಾದ ರೀತಿಯಲ್ಲಿ ಪಾಠ ಪ್ರವಚನ ನಡೀತಾ ಇಲ್ಲ ಮಕ್ಕಳುಗಳಿಗೆ ಅಂತ ಬಂದರು. ಯಾವ ಒಂದು ಮಾಹಿತಿ ಗೊತ್ತು. ಆಮೇಲೆ ನೀವು ಇಲ್ಲಿ ಅಧ್ಯಕ್ಷರೇ ತಗೋಯ್ತಾವ್ರೆ TCನ, ನಮ್ದು ಯಾವುದು ಹಿಂದೆ ಇದ್ದ ಅಧ್ಯಕ್ಷರೇ ತಗೋಯ್ತಾವ್ರೆ, ಅವರೇ ಅವ್ರ ಮಕ್ಕಳ ಭವಿಷ್ಯ ರೂಪಿಸ್ಕೋವಾಗ ನಾವೇನು
ಹಣ್ಣು ಬೆಳ್ಳುಳ್ಳಿ ತಗೊಬರ್ತಿದ್ರು ಕವರ್ ಇಟ್ಕೊಂಡು. ಎಷ್ಟು ಜನ ಮಕ್ಳಿದಾರಪ್ಪ ಅಂದ್ರೆ 23 ಜನ ಮಕ್ಕಳು. ಮಾಸ್ಟರ್ ಸೇರಿಸಿ ಒಂದು 30 ಜನ, 30-35 ಜನ ಸರ್ ಅಡುಗೆ ಮಾಡ್ಸೋದು. ಎಷ್ಟು ಟೋಟಲ್? ಎಷ್ಟು 27 ಜನಕ್ಕೆ ಅರ್ಧ ಕೆಜಿ ಟೊಮೊಟೊ, ಅರ್ಧ 1 ಕೆಜಿ ಟೋಟಲ್ ತಗೊಂಡು ಹೋಯ್ತವ್ರೆ. ಮಾಡ್ಬೋದಾ? ಮಾಡ್ಬೋದಾ?
ವ್ಯವಸ್ಥೆ ಅಲ್ಲೂ ಸರಿ ಇಲ್ಲ. ನಾನು ಅಲ್ಲೇ ಚೆನ್ನಾಗಿದೆ ಒಪ್ಪೋದಿಲ್ಲ. ಅಲ್ಲಿ ಕುರಿದು ಸರ್, ಇಲ್ಲ, ನೀವು ಮಾತಾಡ್ಬಾರ್ದು. ಸರ್, ಹಂಗಲ್ಲ, ನೀವು HM ತರ ಕೆಲಸ ಮಾಡಿ.
ನೀವು
ಸರ್,
ಬೇಕಾದ್ರೆ ಚರ್ಚೆ
ಅಲ್ಲೂ ಕುರಿ ದೊಡ್ಡಿ ಆಗದೆ, ಅಳ್ಳಾಡ್ಸಂದ್ರೆ KPS ಅಲ್ಲೂ ಕುರಿ ದೊಡ್ಡಿ ಆಗದೆ, ಅಲ್ಲೂ ಪ್ರವಚನ ಪಾಠ ಪ್ರವಚನ ನಡೀತಾ ಇಲ್ಲ.
ನಾನು ಬಳಸವನೇ ಅಂದ್ರೆ ಅವ್ರ ಮೆಟೀರಿಯಲ್ ಹೊಡಿಲಿ, ನಾನು ಕೈ
ಸರ್ ಅದೆಲ್ಲ TV ಅಂತ ಹೇಳ್ತಿದ್ರಲ್ಲ, ಮಾತಾಡ್ಲಿ ಬಿಡಿ, ಪಬ್ಲಿಕ್ ಮಾತಾಡ್ಲಿ ಬಿಡಿ, ಅದರಲ್ಲೇನು.
ಭಿನ್ನಾಭಿಪ್ರಾಯ ತಗೊಂಡು ಯಾರು ಹೋಗೋದ್ ಬೇಡ. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪೇರೆಂಟ್ಸು.
ತಗೊಂಡು ಕೊಠಡಿ ಎಲ್ಲ ಕಟ್ಟಿಸಿ ಒಳ್ಳೆ ಥರದ ಸ್ಕೂಲ್ ಅದೇ, ಎಲ್ಲ ಥರದ ಸ್ಕೂಲ್ ಅದೇ. ನಮ್ಮಲ್ಲಿ ಏನಾಗಿದೆ, ನನ್ನ ಮಗನೂ ಇಲ್ಲಿ ಓದ್ತಾ ಇಲ್ಲ. ನನ್ನ ಇರೋದು ಹೇಳ್ಬೇಕು, ನನ್ನ ಮಗನೂ ಓದ್ತಾ ಇಲ್ಲ. ನಾನೀಗ ಆಲ್ರೆಡಿ ಅರಳಾಳಸಂದ್ರ KPS ಪ್ರೌಢಶಾಲೆಯಲ್ಲಿ ಶಾಲಾ ಸಮಿತಿ ಸದಸ್ಯರಾಗಿದ್ದೀನಿ. ಇಲ್ಲಿ ಉತ್ತಮವಾದ ಶಿಕ್ಷಕರಿದ್ದು ಉತ್ತಮವಾದ ಪ್ರವಚನ ಅಂದರೆ ನನ್ನ ಮಗನೂ ತಂದಾಕ್ತೀನಿ ಇಲ್ಲಿಗೆ, ನನ್ನ ಮಗನೂ ತಂದಾಕ್ತೀನಿ. ನಾನೇನು DC AC ಇಲ್ಲ, ನನಗೊಂದು ಇನ್ನೊಬ್ರಿಗೊಂದು ಕಾನೂನು ಬೇಕಾಗಿಲ್ಲ. ಇಲ್ಲಿ ಏನಾಗಿದೆ ಅಂದರೆ ನಾವೆಲ್ಲ ಇಂಗ್ಲೀಷ್ ವ್ಯಾಮೋಹಕ್ಕೆ ತುತ್ತಾಗ್ಬಿಟ್ಟು ನಮ್ಮ ಮಕ್ಕಳನ್ನ ಕೂಲಿ ಮಾಡೋದು ಸರಿಯಾ, ಏನೇ ಮಾಡೋದು ಸರಿ, ಹಂಗೆ ಇಂಗ್ಲೀಷ್ ವ್ಯಾಮೋಹಕ್ಕೆ ತುತ್ತಾಗಿ ನಮ್ಮ ಮಕ್ಕಳನ್ನೆಲ್ಲ ಹಾಕಿದ್ದೀವಿ. ಉತ್ತಮವಾದ ಶಿಕ್ಷಕರು ಬಂದು ಉತ್ತಮ ಶಿಕ್ಷಕರು ಬಂದರೆ ಕನ್ನಡದಲ್ಲಿ ಎಷ್ಟು ಅಕ್ಷರ ಅಂತ ನಮ್ಮಗನಿಗೂ ಗೊತ್ತಿಲ್ಲ ಇದುವರೆಗೂ. ಅವನೇನಪ್ಪ ಅಂದ್ರೆ ನಮ್ಗೆ ವ್ಯಾಮೋಹ ಆಗ್ಬಿಟ್ಟದೆ, ABCD ಎಷ್ಟು ಅಕ್ಷರ ಅಂದ್ರೆ 4 ಅಕ್ಷರ ಅಂತ ಹೇಳ್ತಾನೆ ಈಗ, ಹಂಗಾಗ್ಬಿಟ್ಟದೆ.
ಬೀದಿಗೆ ತಳ್ಳುತ್ತಿರುವ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಬಿಡೋದಿಲ್ಲ, ಬಿಡೋದಿಲ್ಲ.